ಹನುಮಂತನ ಲಂಕಾಗಮನ. ಸೀತೆಯನ್ನು ಹುಡುಕಲು ಹನುಮಂತನು ಹಾರಾಟದ ಮೂಲಕ ಸಮುದ್ರ ದಾಟಿ ಲಂಕೆಗೆ ತೆರಳುತ್ತಾನೆ. ಅಲ್ಲಿ, ಅವರು ರಾವಣನ ಅರಣ್ಯ ನಗರಿಯನ್ನು ಅವಲೋಕಿಸುತ್ತಾ, ಅಶೋಕವನದಲ್ಲಿ ಸೀತೆಯನ್ನು ಕಂಡುಕೊಳ್ಳುತ್ತಾನೆ. ಸೀತೆಯೊಂದಿಗೆ ಹನುಮಂತನ ಮಾತುಕತೆ. ಹನುಮಂತನು ರಾಮನ ಉಂಗುರವನ್ನು ಸೀತೆಗೆ ತಲುಪಿಸುತ್ತಾನೆ, ಇದರಿಂದಾಗಿ ಅವಳು ಧೈರ್ಯ ಪಡುತ್ತಾಳೆ. ಹನುಮಂತನು ರಾವಣನ ಬಳಿ ಸಂದೇಶ ಕಳುಹಿಸುತ್ತಾನೆ, ಸೀತೆಯನ್ನು ಮರಳಿಸು, ಇಲ್ಲದಿದ್ದರೆ ರಾಮನ ಕೈಯಲ್ಲಿ ನಾಶವಾಗುತ್ತೀ. ರಾವಣನು ಹನುಮಂತನನ್ನು ಬಂಧಿಸುವಂತೆ ಆಜ್ಞೆ ನೀಡುತ್ತಾನೆ. ಪಾಯಿಂಟ್ ಐದು. ಲಂಕೆಯ ದಹನ. ಹನುಮಂತನನ್ನು ಬಂಧಿಸಿ ಅವನ ಪೂಚನ್ನು ಬೆಂಕಿ ಹಚ್ಚುತ್ತಾರೆ. ಆದರೆ, ಹನುಮಂತನು ಈ ಅವಕಾಶವನ್ನು ಬಳಸಿಕೊಂಡು ಲಂಕೆಯ ದೊಡ್ಡ ಭಾಗವನ್ನು ಬೆಂಕಿಯಿಂದ ಸುಡುತ್ತಾನೆ. ನಂತರ, ಅವರು ಸಮುದ್ರವನ್ನು ದಾಟಿ ರಾಮನ ಬಳಿಗೆ ಮರಳುತ್ತಾರೆ ಮತ್ತು ಸೀತೆಯ ಸ್ಥಳ ಮತ್ತು ಅವಳ ಪರಿಸ್ಥಿತಿಯ ಕುರಿತು ಮಾಹಿತಿ ನೀಡುತ್ತಾರೆ. ರಾಮ ಸೇತು ನಿರ್ಮಾಣ. ರಾಮನು ತನ್ನ ಸೇನೆಯನ್ನು ಸಮುದ್ರದ ಆಕೆಯ ತೀರಕ್ಕೆ ಕರೆದೊಯ್ಯುತ್ತಾನೆ. ವಾನರರು ಮತ್ತು ನಳ ನೀಲರು ರಾಕ್ಷಸ ಶಕ್ತಿಯೊಂದಿಗೆ ಸಮುದ್ರದ ಮೇಲೆ ಸೇತುಬಂಧನ. ರಾಮ ರಾವಣ ಯುದ್ಧ. ಲಂಕೆಗೆ ಪ್ರವೇಶಿಸಿದ ರಾಮನು ರಾವಣನ ಸೇನೆ ವಿರುದ್ಧ ಭಾರಿ ಯುದ್ಧ ನಡೆಸುತ್ತಾನೆ. ಪ್ರಮುಖ ಘಟನೆಗಳು. ಕುಂಭಕರ್ಣನ ವಧೆ. ರಾವಣನ ಸಹೋದರ ಕುಂಭಕರ್ಣನು ಯುದ್ಧಕ್ಕೆ ಬಂದು ಭಾರಿ ನಾಶ ಮಾಡುತ್ತಾನೆ. ಆದರೆ, ರಾಮನು ಅವನನ್ನು ಕೊಲ್ಲುತ್ತಾನೆ. ಮೇಘನಾದನ ಇಂದ್ರಜಿತ್ ವಧೆ. ಇಂದ್ರಜಿತ್ ಮಾಯಾಶಕ್ತಿಯಿಂದ ರಾಮನ ಸೇನೆಯನ್ನು ಹಿಂಸಿಸುತ್ತಾನೆ. ಆದರೆ, ಲಕ್ಷ್ಮಣನು ಅವನನ್ನು ಕೊಲ್ಲುತ್ತಾನೆ. ರಾವಣನ ಅಂತ್ಯ. ಕೊನೆಗೂ ರಾಮನು ರಾವಣನ ಹೃದಯಕ್ಕೆ ಬಾಣ ಹಾರಿಸಿ ಅವನನ್ನು ಸಂಹರಿಸುತ್ತಾನೆ. ಸೀತೆಯ ಅಗ್ನಿ ಪರೀಕ್ಷೆ. ರಾಮನು ಸೀತೆಯನ್ನು ಮರಳಿಸಿಕೊಳ್ಳುತ್ತಾನೆ, ಆದರೆ ಆಕೆ ಪವಿತ್ರಳಾ ಎಂಬ ಪ್ರಶ್ನೆ ಎದ್ದುಕೊಳ್ಳುತ್ತದೆ. ಇದರಿಂದ ಸೀತಾ ಅಗ್ನಿ ಪರೀಕ್ಷೆ ನಡೆಸುತ್ತಾಳೆ, ಮತ್ತು ಅಗ್ನಿದೇವನು ಸೀತಾ ಶುದ್ಧಳು ಎಂದು ಘೋಷಿಸುತ್ತಾನೆ. ರಾಮನ ಅಯೋಧ್ಯ ವಾಪಸಿ. ವಿಜಯದ ನಂತರ, ರಾಮನು ಅಯೋಧ್ಯೆಗೆ ಮರಳಲು ಸಿದ್ಧಗೊಳ್ಳುತ್ತಾನೆ. ರಾಮನು ಭರತನೊಂದಿಗೆ ಒಂದಾಗಿ ರಾಜ್ಯಾಭಿಷೇಕವನ್ನು ಮಾಡುತ್ತಾನೆ. ರಾಮನು ರಾಮರಾಜ್ಯ ಸ್ಥಾಪನೆ ಮಾಡುತ್ತಾನೆ. ನಿಗಮನೆ. ಸೀತಾ ಅಪಹರಣದ ನಂತರ ರಾಮನು ಅನೇಕ ಸಂಕಟಗಳನ್ನು ಎದುರಿಸುತ್ತಾನೆ. ಆದರೆ, ಹನುಮಂತ ಮತ್ತು ವಾನರ ಸೇನೆಯ ಸಹಾಯದಿಂದ, ರಾಮನು ಸೀತೆಯನ್ನು ಮರಳಿಸಿಕೊಂಡು ವಿಜಯಿಯಾಗುತ್ತಾನೆ. ಇದು ಧರ್ಮದ ಜಯ, ಸತ್ಯದ ಹಾದಿಯಲ್ಲಿ ನಡೆಯುವವರ ಯಶಸ್ಸು ಎಂಬುದನ್ನು ಬೋಧಿಸುತ್ತದೆ.